ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್. ಕೊನೆಗೂ ಕೂಡ 17ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ಇದ್ರ ಬಗ್ಗೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಜೊತೆಗೆ 16ನೇ ಕಂತಿನ ಹಣ ಇವತ್ತು ಈ ಜಿಲ್ಲೆಯ ಮಹಿಳೆಯರಿಗೆ ಜಮಾ ಆಗ್ತಾ ಇದೆ. ಸುಮಾರು ಜಿಲ್ಲೆಯ ಮಹಿಳೆಯರಿಗೆ 16ನೇ ಕಂತಿನ ಹಣ ಇನ್ನೂ ಕೂಡ ಬಿಡುಗಡೆ ಆಗಿರಲಿಲ್ಲ. ನಿನ್ನೆ ಒಂದಷ್ಟು ಜಿಲ್ಲೆಗೆ ಬಿಡುಗಡೆ ಆಗಿತ್ತು. ಯಾವ್ಯಾವ ಜಿಲ್ಲೆಗೆ ಬಿಡುಗಡೆ ಆಗಿತ್ತು ಅನ್ನೋದನ್ನ ನಾನು ವಿತ್ ಸ್ಕ್ರೀನ್ ಶಾಟ್ ಪ್ರೂಫ್ ಸಮೇತ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೆ. ನೀವಿನ್ನೂ ಆ ವಿಡಿಯೋ ನೋಡಿಲ್ಲ ಅಂದ್ರೆ ಬೇಕಿದ್ರೆ ನೋಡಿ. ಹಾಗೆ ಇವತ್ತು ಯಾವ ಯಾವ ಜಿಲ್ಲೆಯ ಮಹಿಳೆಯರಿಗೆ ಹಣ ಕ್ರೆಡಿಟ್ ಆಗ್ತಾ ಇದೆ, 17ನೇ ಕಂತಿನ ಹಣ ಯಾವಾಗ ಬರುತ್ತೆ, ಒಟ್ಟಿಗೆ 4,000 ರೂಪಾಯಿ ಅಮೌಂಟು ಎಷ್ಟು ಜನ ಮಹಿಳೆಯರಿಗೆ ಬರುತ್ತೆ ಅನ್ನೋ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ನೋಡಿ, ಸರ್ಕಾರದ ಕಡೆಯಿಂದ gruhalakshmi 16ನೇ ಕಂತಿನ ಹಣ ಬಿಡುಗಡೆ ಆಗೋಗಿದೆ. ಆದರೆ ಕೆಲವು ಜಿಲ್ಲೆಯ ಮಹಿಳೆಯರಿಗೆ ಇನ್ನೂ ಕೂಡ ಹೋಗೇ ಇಲ್ಲ. ಅಂದರೆ ಒಂದು 60% ಅಷ್ಟು ಅಷ್ಟೇ gruhalakshmi ಹಣ ತಲುಪಿದೆ. ಇನ್ನು 40ರಷ್ಟು ಮಹಿಳೆಯರಿಗೆ ಹಣ ಹೋಗಿಲ್ಲ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಪ್ರತಿದಿನ ಒಂದಷ್ಟು ಮಹಿಳೆಯರ ಖಾತೆಗೆ ಹಣ ಹಾಕ್ತಾ ಇದ್ದಾರೆ, ಹಂತ ಹಂತವಾಗಿ ಹಣ ಹಾಕ್ತಾ ಇದ್ದಾರೆ. ಮೊನ್ನೆ ರೀಸೆಂಟಾಗಿ ಎರಡನೇ ಕಂತಿನ ಹಣ ಬಿಡುಗಡೆ ಮಾಡಿದ್ರು. ನಿನ್ನೆ ಕೂಡ ಸಾಕಷ್ಟು ಜಿಲ್ಲೆಯ ಮಹಿಳೆಯರಿಗೆ ಹಣ ಹೋಗಿದೆ. ಇವತ್ತು ಯಾವ ಜಿಲ್ಲೆಯ ಮಹಿಳೆಯರಿಗೆ ಹಣ ಹೋಗುತ್ತೆ, ನಿಮಗೆ ಇನ್ನೂ ವಿಡಿಯೋ ಅಮೌಂಟ್ ಬಂದಿಲ್ಲ ಅಂದರೆ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಗೊತ್ತಾಗುತ್ತೆ ಯಾವಾಗ ಅಮೌಂಟ್ ಬರುತ್ತೆ ಅಂತ. ಜೊತೆಗೆ 17ನೇ ಕಂತಿನ ಹಣದ ಬಗ್ಗೆ ಕೂಡ ಅಪ್ಡೇಟ್ನ ತಿಳಿಸ್ಕೊಡ್ತೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ನಾನು ಏನೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಲ್ರೆಡಿ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರೆಲ್ರಿಗೂ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. ನೋಡಿ, ನಿನ್ನೆ ಒಂದಷ್ಟು ಜಿಲ್ಲೆಯ ಮಹಿಳೆಯರಿಗೆ ಹಣ ಕ್ರೆಡಿಟ್ ಆಗಿತ್ತು. ತುಮಕೂರು, ರಾಯಚೂರು, ರಾಮನಗರ, ವಿಜಯಪುರ, ಬಿಜಾಪುರ, ಬೆಳಗಾವಿ, ಬಾಗಲಕೋಟೆ ಈ ಜಿಲ್ಲೆಯ ಮಹಿಳೆಯರಿಗೆ 2,000 ರೂಪಾಯಿ ಅಮೌಂಟು ನಿನ್ನೆ ಬೆಳಗ್ಗೆ 10 ಗಂಟೆಯಿಂದನೇ ಕ್ರೆಡಿಟ್ ಆಗೋದಕ್ಕೆ ಸ್ಟಾರ್ಟ್ ಆಗಿತ್ತು. ಈ ಜಿಲ್ಲೆಯ ಮಹಿಳೆಯರಿಗೆ ಶಿವರಾತ್ರಿ ಹಬ್ಬಕ್ಕೆ gruhalakshmi ರಿಲೀಸ್ ಆಗಿತ್ತು ಅಲ್ವಾ, ನಿನ್ನೆವರೆಗೂ ಕೂಡ ಅಮೌಂಟು ಬಂದೇ ಇರಲಿಲ್ಲ. ನಿನ್ನೆ ಅವರಿಗೆ ಅಧಿಕೃತವಾಗಿ ಹಣ ಬಿಡುಗಡೆ ಆಗಿ ಆ ಜಿಲ್ಲೆಯ ಮಹಿಳೆಯರಿಗೆ ಹಣ ತಲುಪೋದಿಕ್ಕೆ ಸ್ಟಾರ್ಟ್ ಆಗಿತ್ತು ನಿನ್ನೆಯಿಂದಾನೆ. ಆದರೆ ಈಗಲೂ ಕೂಡ ಒಂದಷ್ಟು ಜಿಲ್ಲೆಯ ಮಹಿಳೆಯರಿಗೆ ಇನ್ನೂ ಹಣ ಹೋಗೇ ಇಲ್ಲ. ಚಿಕ್ಕಬಳ್ಳಾಪುರ ಆಗಿರಬಹುದು, ಹಾಸನ, ಮೈಸೂರು, ಮಂಡ್ಯ, ದಕ್ಷಿಣ ಕನ್ನಡ, ಮಂಗಳೂರು, ಉಡುಪಿ, ಶಿವಮೊಗ್ಗ, ಚಿಕ್ಕಬಳ್ಳಾಪುರ ಹೇಳಿದೆ ಅಲ್ವಾ, ಚಿಕ್ಕಮಗಳೂರು ಈ ಜಿಲ್ಲೆಯವರಿಗೆ ಇಲ್ಲಿಗೂ ಕೂಡ ಹಣ ಬಂದೇ ಇಲ್ಲ. ಮೈಸೂರು ಮತ್ತು ಮಂಡ್ಯ ಡಿಸ್ಟಿಕಲ್ಲಿ ಯಾರಿಗೂ ಕೂಡ ಅಮೌಂಟು ಕ್ರೆಡಿಟ್ ಆಗೇ ಇಲ್ಲ. ಉಳಿದಂತೆ ಈಗ ಬೆಂಗಳೂರು ನಗರ ಆಗಿರಬಹುದು, ಬೆಂಗಳೂರು ದಕ್ಷಿಣ, ಗ್ರಾಮಾಂತರ ಈ ಎಲ್ಲ ಪ್ರದೇಶಗಳಲ್ಲೂ ಕೂಡ ಅಮೌಂಟು ಕ್ರೆಡಿಟ್ ಆಗಿದೆ. ಕೆಲವು ಜಿಲ್ಲೆಯಲ್ಲಿ ಅಮೌಂಟು ಇಲ್ಲಿವರೆಗೂ ಕೂಡ ಕ್ರೆಡಿಟ್ ಆಗಿರೋದಿಲ್ಲ. ಅಂತಹ ಜಿಲ್ಲೆಯವರಿಗೆ ಇಂದು ಮಧ್ಯಾಹ್ನ 3 ಗಂಟೆಯ ನಂತರ ಹಣ ಬಿಡುಗಡೆ ಆಗಬಹುದು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಪ್ರತಿ ಸಲ ಅಮೌಂಟ್ ಏನಾದರೂ ಬಿಡುಗಡೆ ಆಯಿತು gruhalakshmi ಅಂದರೆ ಈಗಾಗಲೇ ಟೈಮ್ ಬಂದು 12:30 ಹತ್ರ ಹತ್ರ ಆಗ್ತಾ ಇದೆ. ಇಷ್ಟರಲ್ಲಿ ಅಮೌಂಟ್ ಕ್ರೆಡಿಟ್ ಆಗಿತ್ತು ಅಂದರೆ ನಮಗೆ ಇನ್ಫಾರ್ಮೇಷನ್ ಸಿಗೋದು. ಯಾರೋ ಒಬ್ಬರು ಕಮೆಂಟ್ ಮುಖಾಂತರನೋ ಅಥವಾ ಗೊತ್ತಿರೋರು ಮೆಸೇಜ್ ಮುಖಾಂತರನೋ ತಿಳಿಸಿರೋರು ಅಮೌಂಟ್ ಇವತ್ತು ಕ್ರೆಡಿಟ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ ಅಂತ. ಬಟ್ ಇವತ್ತು ಇಷ್ಟೊತ್ತಾದರೂ ಕೂಡ ಅಮೌಂಟು ಇಲ್ಲಿವರೆಗೂ ಯಾರಿಗೂ ಬಂದಿಲ್ಲ. 4ನೇ ತಾರೀಕು ಮಾರ್ಚಲ್ಲಿ ಇಷ್ಟೊತ್ತಿಗೇನಾದರೂ ಅಮೌಂಟ್ ಬಂದಿತ್ತು ಅಂದರೆ ನಮಗೆ ಕಮೆಂಟ್ ಮುಖಾಂತರನೋ ಅಥವಾ ಗೊತ್ತಿರೋರು ಅಮೌಂಟ್ ರಿಸೀವ್ ಆಗಿದೆ ಅಂತ ಮೆಸೇಜ್ ಹಾಕಿರೋರು. ಬಟ್ ಇಲ್ಲಿವರೆಗೂ ಅಂದರೆ ಇವತ್ತಿನ ಡೇಟಲ್ಲಿ ಯಾರಿಗೂ ಕೂಡ gruhalakshmi ammount ಕ್ರೆಡಿಟ್ ಆಗಿಲ್ಲ. ಮಧ್ಯಾಹ್ನ 12:30 ಆದರೂ ಕೂಡ ಮಧ್ಯಾಹ್ನ 3 ಗಂಟೆಯ ನಂತರ ಹಣ ಕ್ರೆಡಿಟ್ ಆಗಬಹುದು. ಉಳಿದಿರುವಂತಹ ಜಿಲ್ಲೆಗಳಾದಂತಹ ಚಿಕ್ಕಬಳ್ಳಾಪುರ ಆಗಿರಬಹುದು, ಹಾಸನ, ಮೈಸೂರು, ಮಂಡ್ಯ, ದಕ್ಷಿಣ ಕನ್ನಡ, ಮಂಗಳೂರು, ಉಡುಪಿ ಮತ್ತು ಶಿವಮೊಗ್ಗ ಈ ಜಿಲ್ಲೆಯವರಿಗೆ ಇನ್ನೂ ಕೂಡ ಹಣ ಬಿಡುಗಡೆ ಆಗಿಲ್ಲ. ಈ ಇಷ್ಟು ಜಿಲ್ಲೆಗಳಿಗೂ ಕೂಡ ಮಧ್ಯಾಹ್ನದ ನಂತರ ಹಣ ಬಿಡುಗಡೆ ಆಗಬಹುದು. ಅದರಲ್ಲೂ ಕೂಡ ತಾಲೂಕು ಪಂಚಾಯಿತಿಗಳ ಮುಖಾಂತರ ಹಣ ಹಾಕೋದ್ರಿಂದ ಮೊದಲು ಮೊದಲು ಕೆಲವು ತಾಲೂಕು ಪಂಚಾಯಿತಿಗಳಿಗೆ ಹಣ ಹೋಗುತ್ತೆ, ಅದಾದ ನಂತರ ಬೇರೆ ತಾಲೂಕುಗಳಿಗೆ ಬರುತ್ತೆ. ಈಗ ಮೈಸೂರಲ್ಲಿ ಹಣ ಬಿಡುಗಡೆ ಆಯಿತು ಅಂದರೆ ನಂಜನಗೂಡು ಆಗಿರ್ಬೋದು, ಶ್ರೀರಂಗಪಟ್ಟಣ ಎಲ್ಲ ತಾಲೂಕುಗಳಿಗೂ ಒಂದೇ ದಿನ ಹೋಗೋದಿಲ್ಲ. ಒಂದೊಂದು ತಾಲೂಕಲ್ಲಿ ಸ್ವಲ್ಪ ಜನಕ್ಕೆ ಸ್ವಲ್ಪ ಜನಕ್ಕೆ ಅಮೌಂಟು ಕ್ರೆಡಿಟ್ ಆಗುತ್ತೆ. ಮಧ್ಯಾಹ್ನದ ನಂತರ ಅಮೌಂಟು ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇನ್ನು 17ನೇ ಕಂತಿನ ಹಣದ ಬಗ್ಗೆ ನಿನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಗುಡ್ ನ್ಯೂಸ್ ಕೊಟ್ಟಿದ್ರು. ವಿಧಾನ ಮಂಡಲದ ಪರಿಷತ್ ಅಧಿವೇಶನ ನಡೀತಾ ಇದೆ ಅಲ್ವಾ, ಸೊ ಅದಕ್ಕೋಸ್ಕರ ಸುದ್ದಿಗೋಷ್ಠಿಯಲ್ಲಿ ಮಾತಾಡಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು 17ನೇ ಕಂತಿನ ಹಣ ಇವತ್ತು ಬಿಲ್ ಪಾಸ್ ಆಗಿದೆ, ಅಂದರೆ ಇವತ್ತು ಬಿಲ್ಲಿಂಗ್ ಆಗಿದೆ, ಇನ್ನು 3-4 ದಿನಗಳ ದಿನಲ್ಲಿ gruhalakshmi ಮಹಿಳೆಯರ ಖಾತೆಗೆ ಬಂದು ತಲುಪುತ್ತೆ ಅಂತ ಹೇಳಿದ್ದಾರೆ. ಈಗ 16ನೇ ಕಂತಿನ ಹಣ ಯಾರಿಗೆ ಬಂದಿಲ್ವೋ ಅಂಥವರಿಗೆ ಒಳ್ಳೆ ನ್ಯೂಸ್ ಇದೆ. ಯಾಕಂದರೆ ನಿಮಗೆ 2000 ಪ್ಲಸ್ 2000 ಒಟ್ಟಿಗೆ ಸಿಗುತ್ತೆ. ಈ ಹಣ ಲೇಟ್ ಆದರೂ ಕೂಡ 4000 ರೂಪಾಯಿ ಒಟ್ಟಿಗೆ ಸಿಗುತ್ತೆ. ಈಗ ಆಲ್ರೆಡಿ ಯಾರಿಗೆ 2000 ರೂಪಾಯಿ ಕ್ರೆಡಿಟ್ ಆಗೋಗಿದೆ 16ನೇ ಕಂತಿಂದು ಅಂಥವ್ರಿಗೆ 17ನೇ ಕಂತಿನ ಹಣ ಇನ್ನು 3-4 ದಿನಗಳಲ್ಲಿ ಬರುತ್ತೆ 2000 ರೂಪಾಯಿ. 16ನೇ ಕಂತಿನ ಹಣ ಕೂಡ ನಮಗೆ ಇನ್ನೂ ಬಂದಿಲ್ಲ ಅಂದರೆ ನಿಮಗೆ ಒಟ್ಟು 4000 ರೂಪಾಯಿ ಅಮೌಂಟು ಕ್ರೆಡಿಟ್ ಆಗುತ್ತೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಇದೇ ರೀತಿ ಮತ್ತೊಂದು ಮಾಹಿತಿನ ಹೇಳಿದ್ರು. ಏನಪ್ಪಾ ಅಂದರೆ gruhalakshmi ಆಗಿರಬಹುದು, 5 ಗ್ಯಾರಂಟಿ ಯೋಜನೆಗಳನ್ನ ನಾವು ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಮಾಡೋದಿಲ್ಲ, ಮಹಿಳೆಯರಿಗೋಸ್ಕರನೇ ಮಾಡಿರೋದು. ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇರೋವರೆಗೂ ಕೂಡ ನಾವು ಎಲ್ಲ ಯೋಜನೆಗಳನ್ನ ಕಂಟಿನ್ಯೂ ಮಾಡೇ ಮಾಡ್ತೀವಿ, ಇದ್ರ ಬಗ್ಗೆ ಯಾವುದೇ ರೀತಿಯ ಗೊಂದಲಗಳು ಬೇಡ ಅಂತ ಹೇಳಿದ್ದಾರೆ. ಮತ್ತು ಗ್ಯಾರಂಟಿ ಯೋಜನೆಗಳ ಪರಿಷ್ಕರಣೆ ಬಗ್ಗೆ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರನ್ನ ಪ್ರಶ್ನೆ ಮಾಡಿದ್ದಾರೆ. ಗ್ಯಾರಂಟಿ ಯೋಜನೆಗಳನ್ನ ಯಾವುದೇ ಕಾರಣಕ್ಕೂ ನಾವು ಪರಿಷ್ಕರಣೆ ಏನು ಮಾಡೋದಿಲ್ಲ, ಇಷ್ಟು ದಿನ ಹೇಗೆ ಇತ್ತೋ ಅದೇ ರೀತಿಯಾಗಿ ಅದು ಕಂಟಿನ್ಯೂ ಆಗುತ್ತೆ. ಆದರೆ ಯಾರು IT pay ಮಾಡ್ತಿರ್ತಾರೆ ಮತ್ತು GST pay ಮಾಡ್ತಾ ಇರ್ತಾರೆ ಅಂತಹ ಮಹಿಳೆಯರಿಗೆ ಮಾತ್ರ ನಾವು gruhalakshmi ಯೋಜನೆಯ ಹಣ ಹಾಕೋದಿಲ್ಲ. ಅದು ಬಿಟ್ಟರೆ APL ration card ಆಗಿರಲಿ, BPL ration card ಆಗಿರಲಿ, ಎಲ್ಲ ರೇಷನ್ ಕಾರ್ಡ್ ಇರುವಂತಹ ಮಹಿಳೆಯರಿಗೆ ಇಷ್ಟು ದಿನ ಯಾವ ರೀತಿ 2000 ರೂಪಾಯಿ ಅಮೌಂಟ್ ಕ್ರೆಡಿಟ್ ಆಗ್ತಾ ಇತ್ತೋ ಇನ್ನು ಮುಂದೆ ಕೂಡ ಅದೇ ರೀತಿಯಾಗಿ ಕ್ರೆಡಿಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಜೊತೆಗೆ ಈಗ ಡಿಸೆಂಬರ್ ತಿಂಗಳು ಹಣ ಮುಗ್ದಿದ ತಕ್ಷಣ ಅವರು ಜನವರಿ ತಿಂಗಳು ಹಣ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಜನವರಿ ಫೆಬ್ರವರಿ ಎರಡು ಕೂಡ ನಾವು ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅದ್ರ ಬಗ್ಗೆ ನಿಮಗೆ ಯಾವುದೇ ರೀತಿಯ ಗೊಂದಲ ಬೇಡ. ಸದ್ಯಕ್ಕೆ 2 ಕಂತಿನ ಹಣ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದೆ. ನವೆಂಬರ್ ತಿಂಗಳದು ಈಗಾಗಲೇ ಬಿಡುಗಡೆ ಆಗಿದ್ದು ಮಹಿಳೆಯರ ಖಾತೆಗೆ ಹೋಗ್ತಾ ಇದೆ. ಡಿಸೆಂಬರ್ ಕಂತಿಂದು ಇವತ್ತು ಬಿಲ್ಲಿಂಗ್ ಆಗಿದೆ, ಅಂದರೆ ಮಾರ್ಚ್ 3ನೇ ತಾರೀಕು ನಿನ್ನೆನೇ ಹಣ ಬಿಲ್ಲಿಂಗ್ ಆಗಿದ್ದು 4-5 ದಿನಗಳಲ್ಲಿ ಅಕೌಂಟ್ಗೆ ಅಮೌಂಟ್ ಬರುತ್ತೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ನಿನ್ನೆನೇ ತಿಳಿಸಿದ್ರು. ನಿನ್ನೆ ಒಂದಿನ ಕಳೆದೋಗಿದೆ, ಇನ್ನು 3-4 ದಿನಗಳಲ್ಲಿ ನಿಮಗೆ 17ನೇ ಕಂತಿನ ಹಣ ಕೂಡ ಬರುತ್ತೆ. ಒಟ್ಟಿನಲ್ಲಿ gruhalakshmi ಮಹಿಳೆಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್. 3 ತಿಂಗಳು ಕಾಯ್ದಿದ್ದಕ್ಕೂ ಕೂಡ 2000 ರೂಪಾಯಿ ಒಟ್ಟೊಟ್ಟಿಗೆ ಬರ್ತಾ ಇದೆ. ಎಲ್ಲ ಮಹಿಳೆಯರಿಗೂ ಕೂಡ ಅಮೌಂಟು ರಿಲೀಸ್ ಆಗ್ತಾ ಇದೆ. ಯಾರಿಗೆ ಹಣ ಬಂದಿಲ್ವೋ ಅಂಥವ್ರು ಯಾವುದೇ ರೀತಿಯಾಗಿ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ಸ್ವಲ್ಪ ಲೇಟ್ ಆದರೂ ಕೂಡ ನಿಮಗೆ ಖಂಡಿತವಾಗ್ಲೂ ಹಣ ಕ್ರೆಡಿಟ್ ಆಗುತ್ತೆ. ಇದಿಷ್ಟು gruhalakshmi ವಿಚಾರವಾಗಿ ಸಿಕ್ಕಿರುವಂತಹ ಲೇಟೆಸ್ಟ್ ಅಪ್ಡೇಟ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಅಮೌಂಟ್ ಏನಾದರೂ ಕ್ರೆಡಿಟ್ ಆಗಿತ್ತು ಅಂದರೆ ಅದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ, ಅಮೌಂಟ್ ರಿಸೀವ್ ಆಗಿದೆ ಅಂತ. ಇನ್ ಕೇಸ್ ಬಂದಿಲ್ಲ ಅಂದರೆ ಅದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.